ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Megha Jagi vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ಟೈಟಲ್ ಎಲ್ಲಿ ಗೊತ್ತಾಗಿರುತ್ತೆ. ಸೊ ನಾನು ಸ್ವಲ್ಪ ಜನನ ಸರ್ಚ್ ಮಾಡಿದೆ, ಯಾರು ಅತ್ತೆ ಸ್ಯಾರಿ ಬ್ಲಾಗ್ಸ್ನ ಮಾಡಿದಾರಾ ಅಂತ. ಸೊ ಯಾರ್ದು ನನಗೆ ಕಾಣಿಸ್ಲಿಲ್ಲ. ಸೊ ನಾನಿವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಹತ್ರ ಎಷ್ಟು ಸ್ಯಾರೀಸ್ ಇದೆ, ಯಾವ ಥರ ಕಲೆಕ್ಷನ್ ಮಾಡಿದ್ದಾರೆ ಅವರು, ಯಾವ ವರ್ಷದಿಂದ ಕಲೆಕ್ಷನ್ನ ಮಾಡಿದ್ದಾರೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡೆ. ನನಗಂತೂ ನಮ್ಮ ಅತ್ತೆ ಹತ್ರ ಇರೋ ಸ್ಯಾರೀಸ್ಗಳು ಎಲ್ಲ ಇಷ್ಟ. ಸೊ ಈ ಸ್ಯಾರಿನೂ ಇವಾಗ ನಾನು ಏನು ಹಾಕಿದ್ದೀನಿ, ಈ ಸ್ಯಾರಿನೂ ಅವ್ರದ್ದೇ ಸ್ಯಾರಿ ಇದು. ಸೊ ಬನ್ನಿ ಇವಾಗ ನಾನು ತೋರಿಸ್ತೀನಿ ಎಷ್ಟು ಸ್ಯಾರೀಸ್ ಇದೆ, ಯಾವ ಥರ ಕಲೆಕ್ಷನ್ಸ್ ಇದೆ, ಯಾವ್ಯಾವ ಸ್ಯಾರೀಸ್ ಇದೆ ಅಂತ. ಬಟ್ ನನಗೆ ಕಂಡುಹಿಡಿಯೋಕ್ಕಾಗಲ್ಲ, ಇವಾಗ ಅಮ್ಮ ಎಲ್ಲಿಲ್ಲ. ರೇಷ್ಮೆ ಸ್ಯಾರೀಸ್ ಯಾವುದು, ಇನ್ನೊಂದು ಯಾವ ಸ್ಯಾರಿ ನಂಗೆ ಯಾವುದೂ ಕಂಡುಹಿಡಿಯೋಕೆ ಬರಲ್ಲ. ಬಟ್ ತೋರಿಸ್ತೀನಿ. ನನಗೂ ಒಂದಷ್ಟು ಮೋಸ್ಟ್ ಫೇವ್ರೆಟ್ ಸ್ಯಾರೀಸ್ಗಳಿದೆ ಅವ್ರ ಹತ್ರ. ಸೊ ಅದನ್ನೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಸೊ ಬನ್ನಿ ಇವಾಗ ತೋರಿಸ್ತೀನಿ ಯಾವ ಥರ ಸ್ಯಾರಿಗಳಿಟ್ಟಿದ್ದಾರೆ ಅಮ್ಮ ಅಂತ. ಸೊ ನಾನು ಕೇಳಿದ ತಕ್ಷಣ ಅಮ್ಮ ಹಿಂಗೆ ವಾರ್ಡ್ರೋಬ್ ಕಲೆಕ್ಷನ್ ಸ್ಯಾರಿ ವಿಡಿಯೋಸ್ ಮಾಡ್ತಿದ್ದೀನಿ, ಮಾಡ್ಲಾ ಅಂತ ಕೇಳಿದ ತಕ್ಷಣ ಪರವಾಗಿಲ್ಲ ಮಾಡು ಅಂತ ಹೇಳಿದ್ರು. ಸೊ ಒಂದೊಂದರಲ್ಲಿ ಇವ್ರು ನಂಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಒಂದೊಂದರಲ್ಲಿ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ. ಸೊ ಹಾಗಾಗಿ ನಾನು ಏನಾದರೂ ಮಾಡಬೇಕು ಅಂತ ಹೊರಟಾಗ ನನಗೊಂಥರ ಖುಷಿ ಆಗುತ್ತೆ. ಏ ಇಲ್ಲ ಹಂಗೆ ಹಿಂಗೆ ಅಂದರೆ ನೋಡಿ ಹಾಗೆ ಮಾಡೋಕ್ಕೆ ಒಂಥರ ಅನಿಸಲ್ಲ. ಸೊ ಇವರು ನನಗೆ ಹೆಲ್ಪ್ ಮಾಡ್ತಾರೆ ಮತ್ತು ಸಪೋರ್ಟ್ ಮಾಡ್ತಾರೆ. Thank you ಅಮ್ಮ ಅಂತ ಹೇಳ್ತೀನಿ ಇದರಲ್ಲಿ. ಮತ್ತು ಇನ್ನೊಂದು ಏನು ಗೊತ್ತಾ, ತೋ ತೋರಿಸ್ತಾ ತೋರಿಸ್ತಾನೆ ಹೇಳ್ತೀನಿ ಬನ್ನಿ, ಸುಮ್ಮನೆ ಮಾತಾಡ್ತಾ ಇದ್ರೆ ಮಾತೇ ಆಗ್ಬಿಡುತ್ತಲ್ವ. ಒಪ್ಪಾ ಸ್ಯಾರಿ ಸ್ಯಾರಿ ಸ್ಯಾರೀಸ್ ತುಂಬಾ ಸ್ಯಾರೀಸ್ ಇದೆ ಗೊತ್ತಾ ಕಲೆಕ್ಷನ್ ಇವ್ರ ಹತ್ರ. ಇಲ್ಲಿ ಇರೋದೆಲ್ಲ ಮೇ ಬಿ ರೇಷ್ಮೆ ಸ್ಯಾರೀಸ್, ನಾನು ಯಾವುದೂ ಕೇಳಿಲ್ಲ, ಬಟ್ ರೇಷ್ಮೆ ಸ್ಯಾರೀಸು ಇದೆ ಇವ್ರ ಹತ್ರ. ಸೊ ಮೇಲಿಟ್ಟಿರೋದೆಲ್ಲ ರೇಷ್ಮೆ ಸ್ಯಾರಿಗಳು. ಮತ್ತು ಇಲ್ಲಿ ಸ್ವಲ್ಪ ಡಿಸೈನ್ಸ್ ಇರೋವಂಥ ಸ್ಯಾರಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಈ ಕಡೆ ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ. ಇಲ್ಲಿ ಇಲ್ಲಿ ನನಗೂ ಮೋಸ್ಟ್ ಫೇವ್ರೆಟ್ ಸ್ಯಾರಿಗಳಿದೆ, ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಮತ್ತೆ ಕೆಳಗಡೆ ಬಂದರೆ ಇಲ್ಲೂ ಅಷ್ಟೇ, ಇಲ್ಲಿ ಹಿಂದೆನೂ ಫುಲ್ಲು ಸ್ಯಾರಿಗಳೇ. ಇದು ತೆಗೆದ್ರೆ ನೆಕ್ಸ್ಟು ಇಲ್ಲಿ ಈ ಕಡೆ ಇಲ್ಲಿ ಅಮ್ಮ ಮಮ್ಮಿ ಇಲ್ಲಿ ಫುಲ್ ಸ್ಯಾರಿಗಳೇ ಇದೆ. ನನಗೆ ಒಂದೊಂದನ್ನೇ ತೆಗೆದು ತೋರ್ಸೋಕ್ಕಾಗಲ್ಲ, ರೇಷ್ಮೆ ಸ್ಯಾರೀಸ್ಗಳನ್ನ ತೋರಿಸ್ತೀನಿ ಅಷ್ಟೇ. ನಾರ್ಮಲ್ ಸ್ಯಾರಿಗಳೆಲ್ಲ ಅಂದರೆ ನಾರ್ಮಲ್ ಇಲ್ಲ, ಇದು ತುಂಬಾ ಚೆನ್ನಾಗಿರೋದು. ಆಮೇಲೆ ಫ್ಯಾನ್ಸಿ ಸ್ಯಾರಿಗಳಿದೆ ಇವ್ರ ಹತ್ರ. ಬಟ್ ಈ ಕಡೆ ಬಂದು ತುಂಬ ಚೆನ್ನಾಗಿರೋ ಸ್ಯಾರೀಸ್ಗಳನ್ನ ಇಟ್ಟಿದ್ದಾರೆ, ನನಗಂತೂ ತುಂಬ ಇಷ್ಟ.
ಅವ್ರಿಗೂ ಸಾಫ್ಟ್ ಆಗಿರೋದು ಇಷ್ಟ. ಇದು ಯೆಲ್ಲೋ ಕಲರ್ ಸ್ಯಾರಿ, ರೇಷ್ಮೆ ಸ್ಯಾರಿ ಇದೆ ಇದು. ಇದನ್ನು ಅಷ್ಟೇ, ಇದು ಕಲರ್ ಸಖತ್ತಾಗಿದೆ. ಆ್ಯಕ್ಚುಲಿ ನಾನೊಂದಿನ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೊಂದು ಎಲ್ಲ ಬಂದ್ಬಿಟ್ಟು ರೇಷ್ಮೆ ಸ್ಯಾರೀಸ್ಗಳಿದೆ. ಒಂದು I will show. Okay, ಇದಲ್ಲ, ಇದು ಬ್ಲೂ ಎಷ್ಟು ಚೆನ್ನಾಗಿದೆ ಇದು. ನಾನು ಸ್ಯಾರಿ Wardrobe collection ಮಾಡ್ತೀನಿ ಅಂದ ತಕ್ಷಣ ನಮ್ಮ ಅತ್ತೆ ಹ್ಞೂ ಅಂತ ಹೇಳಿದ್ರು, ಓಕೆನಾ? ಸೊ ಅದು ನನಗೆ ಖುಷಿ ಆಯಿತು. ಹಾಗೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಿ, ಆವಾಗ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಅತ್ತೆ ಸೊಸೆ ಜಗಳ ಇದ್ದಿದ್ದೆ, ಯಾವತ್ತೋ ಒಂದಿನ ಬರುತ್ತೆ ಹೋಗುತ್ತೆ. ಅದು ಬಿಟ್ಟು ಅದನ್ನೇ ಕ್ಯಾರಿ ಮಾಡಬೇಡಿ ಎಲ್ರೂ, ಆಯಿತಾ? ನೀ ಅತ್ತೆದೀರು ಹೇಳೋದಷ್ಟೇ, ಅತ್ತೆದಿರು ಸೊಸೆದಿರ್ನ ಮಕ್ಳುಗಳ ಥರ ನೋಡ್ಕೊಳ್ಳಿ. ಮಕ್ಳು ಅಂದರೆ ಸೊಸೆದಿರು ಅತ್ತೆದಿರ್ನ ಅಮ್ಮದಿರ್ ಥರ ನೋಡ್ಕೊಳ್ಳಿ. ಆವಾಗ ಮನೆನೂ ಚೆನ್ನಾಗಿರುತ್ತೆ, ಕಂಪ್ಲೇಂಟ್ಗಳು ಬರಲ್ಲ, ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇದೊಂದು ಈ ಥರ ಸ್ಯಾರಿ, ಇದು ಚೆನ್ನಾಗಿದೆ. ಮನೇಲಿ ಏನೇ ನಡೆದ್ರೂ ಸ್ವಲ್ಪ ನಡೆಯುತ್ತೆ. ನಿಮಗೆ ತುಂಬ ಆತ್ಮೀಯರ ಹತ್ರ ಹೇಳ್ಕೊತೀರ, ಅದು ಬಿಟ್ಟರೆ ಸುಮ್ಮನೆ ಇರೋದು ಬೆಟರ್ ಅಂತ ಅನ್ಕೊತೀನಿ. ಅದೆಲ್ಲ ಟೈಮ್ ಬೀಯಿಂಗು ಹೋಗ್ಬಿಡುತ್ತೆ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಬೇಡಿ. ಅತ್ತೆದಿರ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ಯಾಕೆ ಅಂದರೆ ಕಷ್ಟಪಟ್ಟು ಅವ್ರ ಮಕ್ಳುಗಳನ್ನ ಬೆಳೆಸಿ ಕ ಮ ನಮ್ಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಅಲ್ವಾ. ಸೊ ಹಾಗಾಗಿ ಹಾಗೆ ಸೊಸೆ ಅತ್ತೆದಿರೋ ಅಷ್ಟೇ ಸೊಸೆದಿರ್ನ ಮುದ್ದಾಗಿ ನೋಡ್ಕೊಳ್ಳಿ, ಅವರು ನಿಮ್ಮನ್ನು ಮುದ್ದಾಗಿ ನೋಡ್ಕೊತಾರೆ. ಸೊ ನೆಕ್ಸ್ಟ್ ಇಲ್ಲಿ ಇಲ್ಲಿ ಫುಲ್ ಸ್ಯಾರೀಸ್ ಇದೆ. ನಿಜವಾಗ್ಲೂ ಇಲ್ಲೂ ಫುಲ್ ಸ್ಯಾರೀಸ್ ಇದೆ, ಮತ್ತು ಇಲ್ಲೂ ಇದೆ. ಈ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಒಂದಿನ ಹಾಕ್ಕೊಂತೀನಿ ಆಯಿತಾ. ಏನು ಕಲರ್ ಸಖತ್ತಾಗಿದೆ ನೋಡಿ, ಈ ಥರ ಇದೆ. ಈ ಥರ ಎಲ್ಲ ಇವಾಗ ಸಿಗಲ್ಲ, ಎಷ್ಟು ಸ್ಯಾರೀಸ್ ಆದರೂ ಸಾಕೇ ಆಗಲ್ಲ. ಸೊ ಆ ಸ್ಯಾರಿ ಒಂದಿನ ಹಾಕೊತೀನಿ. ಮತ್ತು ಅವ್ರು ನನಗೆ ಯಾವುದೇ ಸ್ಯಾರಿ ಹಾಕೋತೀನಿ ಅಂದರೆ ಬೇಡ ಅನ್ನಲ್ಲ, ಯಾವುದಾದ್ರೂ ಹಾಕೋ ಆಯಿತು ಅಂತ ಹೇಳ್ತಾರೆ. ಇದು ಬ್ಲ್ಯಾಕೆ, ಇದು ನೋಡಿ ಹೆಂಗಿದೆ ಆ್ಯಕ್ಚುಲಿ, ಇದು ಚೆನ್ನಾಗಿದೆ. ಈ ಥರ ಡಿಸೈನ್ ಇದೆ, ಓಕೆನಾ? Then next ನನಗೆ ಫೇವ್ರೇಟ್ ಆಗಿರೋ ಸ್ಯಾರೀಸ್ನ ತೋರಿಸ್ತೀನಿ ಆಯಿತಾ. ಎಲ್ಲ ಸ್ಯಾರೀಸು ಅಷ್ಟು ಇಷ್ಟ ನನಗೆ. ಇದು ಒಂದು ಬ್ಲ್ಯಾಕ್ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ ಆ್ಯಕ್ಚುಲಿ ಈ ಬ್ಲ್ಯಾಕು. ವಾ, ಸೀರಿಯಸ್ ಆಗಿ ಇದು ಸಾಫ್ಟಾಗಿ ಚೆನ್ನಾಗಿದೆ. ಸೊ ಇದು ನೋಡಿ ಸ್ಯಾರಿ, ಇದೊಂದು ಸ್ಯಾರಿ, ಇದು ಇದು ಹ್ಞೂ ಓಕೆ, ನೆಕ್ಸ್ಟ್ ಇದು ಡಿಸೈನ್ ನೋಡಿ ಹೇಗಿದೆ ಅಂತ. ನೆಕ್ಸ್ಟ್ ಇದು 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 ನೆಕ್ಸ್ಟ್ ನೋಡಿ, ಇದು ಬ್ಲೂ ಕಲರಲ್ಲಿದೆ. ಬ್ಲೂ ಇದು ಸಕ್ಕತ್ತಾಗಿದೆ ಇದು ಗೊತ್ತಾ, ನಿಜ ತುಂಬ ಚೆನ್ನಾಗಿದೆ ಈ ಕಲರು ಇದು. ನೆಕ್ಸ್ಟ್ ಇಲ್ಲೊಂದು ಪ್ಲೇನ್ ಅನಿಸುತ್ತೆ, ಇದು ಚೆನ್ನಾಗಿದೆ. ಇದು ನಾನು ಆಲ್ರೆಡಿ ಒಂದ್ಸರಿ ವೇರ್ ಮಾಡಿದ್ದೆ. ಒಂದೊಂದು ಸ್ಯಾರಿ ಇದ್ರೊಳಗೂ ಆಲ್ಮೋಸ್ಟ್ ಒಂದು ತ್ರೀ ತ್ರೀ ಸ್ಯಾರೀಸ್ನ ಹಾಕಿಟ್ಟಿದ್ದಾರೆ, ಜಾಗ ಸಾಗಲ್ಲ ಅಂತ ನೋಡಿ. ಇದೆಲ್ಲ ಡಿಸೈನ್ ಅವಾಗಿನ ಡಿಸೈನ್ ಅಂತ ಹೇಳ್ತಾ ಇರ್ತಾರೆ. ಏನೋ ಆಗಿದೆ, ಮಾರ್ಕ್ ಆಗಿದೆ ಇದು ಈ ಥರ. ನೆಕ್ಸ್ಟ್ ಎಷ್ಟು ಸ್ಯಾರೀಸ್ ಇದೆ ನೋಡಿ, ಒಂದ್ರೊಳಗೆ ಎಷ್ಟು ಸ್ಯಾರೀಸ್ ಹಾಕಿದ್ದಾರೆ ಪಾಪ ನೋಡಿ ಈ ಥರ. ಬಟ್ ನೀವು ಹೇಗೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅದ್ರ ಮೇಲೆ ಅತ್ತೆದಿರು ನಿಮ್ಮನ್ನು ಹಾಗೆ ನೋಡ್ಕೊತಾರೆ ಅಂತ ಹೇಳ್ತೀನಿ. ಚೆನ್ನಾಗಿ ನೋಡ್ಕೊಳ್ಳಿ, ಯಾರೇ ಆಗಲಿ ನಮ್ಮ ಅಪ್ಪ ಅಮ್ಮನ ಥರನೇ ಅಲ್ವಾ. ಅವ್ರಿಗೆ ನೀವೇ ಚೆನ್ನಾಗಿ ನೋಡ್ಕೋತಿದ್ರೆ ಅವ್ರಿಗೆ ನಿಮ್ಮ ಬಗ್ಗೆ ಅರ್ಥ ಆಗತ್ತೆ ನೀವೇನು ಅಂತ, ಆವಾಗ ಅವರು ಚೆನ್ನಾಗಿ ನೋಡ್ಕೊತಾರೆ. ಸೊ ಅಷ್ಟೇ, ಇದ್ದಾಗ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳೋಣ, ಸತ್ತ ಮೇಲೆ ಏನಲ್ವಾ ನೋಡ್ಕೊಳ್ಳೋದು. ಸಕ್ಕತ್ತಾಗಿದೆ ಆ್ಯಕ್ಚುಲಿ. ಕಲರ್ ಕಲರ್ ಓ, ಇಲ್ಲಿ ಒಳಗಡೆ ಒಂದಿದೆ. ಇಲ್ಲಿ ಯಾವ್ಯಾವಾಗ ಯಾವ್ಯಾವ್ದು ಉಟ್ಕೋತೀನಿ ನಾನು. ಇದೊಂದು ದಿನ ಚೆನ್ನಾಗಿದೆ ಗೋಲ್ಡಲ್ಲಿ ಯಾವುದಾದ್ರೂ ಉಟ್ಕೋತಾ ಇರ್ತೀನಿ ಅವಾಗವಾಗ. ಏನೇ ಇದ್ರೂ ಡೈರೆಕ್ಟಾಗಿ ಮಾತಾಡಿದ್ರೆ ಎಲ್ಲ ಸಾಲ್ವ್ ಆಗುತ್ತೆ. ಅದನ್ನು ಹೊಟ್ಟೆಲಿ ಇಟ್ಕೊಂಡು ಕೂತ್ಕೋಬಾರ್ದು. ಕೂತ್ಕೊಂಡ್ರೆ ಬ್ಲಾಸ್ಟ್ ಆಗಿಬಿಟ್ಟು ಒಂದಿನ ಜೋರು ಕೋಪ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಅವಾಗಿಂದವಾಗಲೇ ಕ್ಲಿಯರ್ ಮಾಡ್ಕೊತಾ ಇರ್ತೀನಿ. ಅಂಥದ್ದು ಏನು ಬರಲ್ಲ ನಮ್ಮ ಮನೇಲಿ, ನಾವು ನಾವೇ ಇರೋದ್ರಿಂದ. ಲೈಟ್ ಕಮ್ಮಿ ಇದೆ, ಅದಕ್ಕೆ ನಾನು ಟಾರ್ಚ್ ಹಾಕ್ಕೊಂಡಿದ್ದೀನಿ. ಈ ಕಡೆನೂ ಇದೆ, ಆ ಕಡೆ ಈ ಕಡೆ ಇಗ್ನೋರ್ ಮಾಡಿ, ಸ್ವಲ್ಪ ಏನೇನೋ ಇಟ್ಟಿದ್ದೀವಿ ಈಗ ಮನೆ ಅಂದಮೇಲೆ ಇಟ್ಟಿರ್ತೀವಿ ಅಲ್ವಾ, ಸೊ ಹಾಗಾಗಿ. ಸೊ ಇಲ್ಲಿನೂ ಇದೆ ಸ್ಯಾರೀಸು ನೋಡಿ, ಇಲ್ಲೂ ಸ್ಯಾರೀಸ್ ಇದೆ, ಇಲ್ಲೂ ಸ್ಯಾರೀಸ್ ಇದೆ, ಈ ಕಡೆನೂ ಸ್ಯಾರೀಸ್ ಇದೆ, ಇಲ್ಲೂ ಸ್ಯಾರೀಸ್ ಇದೆ, ಕೆಳಗಡೆನೂ ಸ್ಯಾರೀಸ್ ಇಟ್ಟಿದ್ದಾರೆ. ಓಕೆ, ನೀವೇ ಇಮ್ಯಾಜಿನ್ ಮಾಡಿ ಎಷ್ಟು ಸ್ಯಾರೀಸ್ ಇದೆ ಅಂತ. ಈ ಗಾಡ್ರೇಜ್ ಬೀರ್ ಬಗ್ಗೆ ಹೇಳ್ಬೇಕು ಅಂದರೆ ಆಲ್ಮೋಸ್ಟ್ ತುಂಬ ವರ್ಷ ಆಗಿದೆ. ಅವ್ರಿಗೆ ಈ ಬೀರ್ನ ಮನೆಗೆ ಬಂದಾಗ ಇದನ್ನು ಎಸೆಯೋಕೆ ಇಷ್ಟ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಎಷ್ಟು ಕೆ ಜಿ ಇದೆ ಗೊತ್ತಾ, ಒಂದು ನೂರು ಕೆ ಜಿ ಇದೆ ಇದು. ಸೊ ಅದಕ್ಕೆ ಅವ್ರಿಗೆ ಇದನ್ನು ಇದು ಮಾಡೋಕ್ಕೆ ಇಷ್ಟ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ವಾವ್. ಈ ಸ್ಯಾರಿ ನೋಡಿ, ಇದು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಲೈಟ್ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಓಕೆ, ಇದು ತುಂಬಾ ಚೆನ್ನಾಗಿದೆ ಸ್ಯಾರಿ, ಕಲರ್ ಕೂಡ ಚೆನ್ನಾಗಿದೆ. ವೇರ್ ಮಾಡಿದ್ರೆ ವಾವ್ ಸಕ್ಕತ್ತಾಗಿ ಕಾಣಿಸುತ್ತೆ. ನನಗಂತೂ ಇಷ್ಟ ಆಗಿರೋ ಸ್ಯಾರಿ ಏನು ಗೊತ್ತಾ, ಇದು ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ನಾನು ಅದನ್ನು ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿ ಬ್ಲೂ ಮತ್ತು ಯೆಲ್ಲೋ ವೈಟ್ ಮ್ಯಾಂಗೋ ಇದು ಬಂದಿದೆ ಡಿಸೈನು.
ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ವಾ, ಎಲ್ರಿಗೂ ಸ್ಯಾರೀಸ್ಗಳು ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ತುಂಬ ಡೀಟೈಲಾಗಿ ತೋರ್ಸೋಕ್ಕಾಗಲ್ಲ, ತುಂಬಾನೇ ಜಾಸ್ತಿ ಇರೋದ್ರಿಂದ ಎಷ್ಟು ಬೇಕೋ ಅಷ್ಟು ತೋರಿಸಿದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ನೆಕ್ಸ್ಟ್ ತಲುಪತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್, ಲವ್ you.